ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯ ಆರೋಪ, ಘೋಷಣೆ ಕೂಗಿದವರಿಗಾಗಿ ಈಗ ಖಾಕಿ ಪಡೆಯಿಂದ ಹುಡುಕಾಟ. ವಿಡಿಯೋ ಪರಿಶೀಲನೆ ಮಾಡಿದ್ದಾರೆ ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್. ವಿಡಿಯೋಗಳನ್ನ ಎಫ್ಎಸ್ಎಲ್ ಪರೀಕ್ಷೆಗೆ ಕಳಿಸೋದಕ್ಕೂ ಕೂಡ ನಿರ್ಧರಿಸಲಾಗಿದೆ. ಈ ಪ್ರಕರಣದ ತನಿಖೆಗಾಗಿ 3 ತಂಡಗಳ ರಚನೆ ಮಾಡಿದ್ದಾರೆ ಡಿಸಿಪಿ ಶೇಖರ್. ಘೋಷಣೆ ಕೂಗಿದವರನ್ನ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. naseer hussain ಬೆಂಬಲಿಗರು ಪಾಕ್ ಪರ ಘೋಷಣೆ ಕೂಗಿದ್ರು ವಿಧಾನಸೌಧದಲ್ಲಿ ಎನ್ನುವಂತಹ ಆರೋಪ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘೋಷಣೆ ಕೂಗಿದವರ ಹುಡುಕಾಟಕ್ಕೆ ಖಾಕಿ ಪಡೆ ಮುಂದಾಗಿದೆ. ಈ ಮಧ್ಯೆ ಒಂದು ಸ್ಪಷ್ಟನೆ ಬರ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂತಹ ಕೂಗು ಕೇಳಿಲ್ಲ, naseer hussain ಜಿಂದಾಬಾದ್ ಅಂತ ಹೇಳ್ತಾ ಇದ್ರು, ನಾನಿರೋವರೆಗೂ ಕೂಡ ಆ ರೀತಿ ಯಾವುದೇ ಘೋಷಣೆ ಕೂಗಿಲ್ಲ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರಾಜ್ಯಸಭಾ ಸದಸ್ಯ naseer hussain ಕೊಡ್ತಾ ಇರುವ ಸ್ಪಷ್ಟನೆ. ಜೊತೆಗೆ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಭಾರಿ ಸಿಡಿಮಿಡಿಗೊಂಡು ಏಕವಚನದಲ್ಲಿ ಉತ್ತರಿಸಿದ್ರು naseer hussain. ಮಾಧ್ಯಮದವರ ಪ್ರಶ್ನೆಗೆ ಸಿಡಿಮಿಡಿಗೊಂಡಿದ್ದಕ್ಕೂ ಕಾರಣ ಇದೆ ಅಂತಿದ್ದಾರೆ. ತುಂಬಾ ಜನರಿದ್ದಾಗ ನಾನು ಸ್ವಲ್ಪ ನಡಿರಯ್ಯ ಅಂತ ಹೇಳದೆ ಅಷ್ಟೇ.
ರಾಜ್ಯಸಭೆಗೆ ನೂತನವಾಗಿ ಆಯ್ಕೆಗೊಂಡಿರುವಂತಹ naseer hussain ಅವರು ನಮ್ಮ ಜೊತೆಗಿದ್ದಾರೆ. Sir, congratulations.
Thank you so much.
ಇವತ್ತು ನೀವು ಸಂಭ್ರಮದಲ್ಲಿದ್ರಿ, ಗೆಲುವನ್ನು ಸಾಧಿಸಿದ್ರಿ. ಆ ಸಂಭ್ರಮದ ಮಧ್ಯೆ ಎಲ್ಲೋ ಒಂದು ಕಡೆ ಈ ರೀತಿ ಅಂದರೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು ಮಾತು ಕೂಗು ಕೇಳಿ ಬಂದಿತ್ತು. ಸೊ ಇದನ್ನ ನೀವು ಹೇಗೆ ಅಕ್ಸೆಪ್ಟ್ ಮಾಡ್ಕೊಂತೀರಿ?
ಅಲ್ಲ, ಒಂದು ನಾನು ಅಲ್ಲಿ ಇರುವವರೆಗೆ ಅಲ್ಲಿ ಸುಮಾರು naseer hussain ಜಿಂದಾಬಾದ್ ಅಂತ ಇದ್ರು, ಯಾರೋ ನಾಸಿರ್ ಖಾನ್ ಜಿಂದಾಬಾದ್ ಅಂತ ಇದ್ರು, ಯಾರೋ ನಾಸಿರ್ ಸರ್ ಜಿಂದಾಬಾದ್ ಅಂತ ಇದ್ರು, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಇದ್ರು, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್ ಅಂತ ಇದ್ರು. ನಾನು ಈ ಥರದ್ದು ಎಲ್ಲೂ ಕೇಳಲಿಲ್ಲ ಅಲ್ಲಿ. ಒಂದು ಸೆಕೆಂಡ್, ಅದಾದಮೇಲೆ ಮಾಧ್ಯಮದವರು ಈ ಥರ ಆಗಿದೆ ಅಂತ ಹೇಳಿದ್ರು. ಇವಾಗ ಇಂಥ ಏನಾದರೂ ಆಗಿದೆ ತನಿಖೆ ಆಗಿಬಿಡು. ತನಿಖೆ ಆಗಿ ಬೈ ಚಾನ್ಸ್ ಏನಾದರೂ ಅಲ್ಲಿ ಬಂದು ಕೂಗಿದ್ರೆ ಅವ್ರ ಇಂಟೆನ್ಷನ್ ಏನು, ಎಲ್ಲಿಂದ ಬಂದರು, ಏನು ಕಾನ್ಸ್ಪಿರಸಿ, ಯಾಕೆ ಮಾಡಿದರು, ಅದಾಗಬೇಕು. ಸೆಕೆಂಡ್, ಇಲ್ಲ ಬೇರೆ ಏನಾದರೂ ಥರದ್ದು ಕಾನ್ಸ್ಪಿರಸಿ ಇದ್ರೂ ಅದನ್ನು ಚೆಕ್ ಮಾಡಬೇಕು. ಇವಾಗ ನಾನು ಯಾಕೆಂದರೆ ನಾನಲ್ಲಿ ಇದ್ದಾಗ ಆ ಥರದ್ದು ಏನು ನಾನು ಕೇಳಿಸ್ಕೊಳ್ಳಿಲ್ಲ. ಸೊ ಅದಕ್ಕೆ ನಾನು ಏನು ಹೇಳೋಕ್ಕೂ ಆಗೋದಿಲ್ಲ ಅದಕ್ಕೆ.
ತಕ್ಷಣವೇ ಮಾಧ್ಯಮದವರು ಕೂಡ ನಿಮ್ಮನ್ನ ಪ್ರಶ್ನೆ ಮಾಡಿದ್ರು. ಆಗ್ಲೇ ನೀವು ಸಿಡಿಮಿಡಿಗೊಂಡ್ರಿ, ನೀವು ಒಂದ್ ಸ್ವಲ್ಪ ಸಿಟ್ಟಲ್ಲಿ ನಡೆಯಯ್ಯ ಅಂತ ಹೇಳ್ಕೊಂಡು ಹೋದ್ರಿ.
ಇಲ್ಲ, ಅಲ್ಲಿ ಸುಮಾರು ಜನರು ಬಂದು ಮೈ ಮೇಲೆ ಬೀಳ್ತಾ ಇದ್ರು, ಸುಮಾರು ಜನರು ಬಂದು ದೂಕಾಡ್ತಾ ಇದ್ರು. ಅಲ್ಲಿ ಸರಿ ರೀ ಸರಿ ರೀ ಅಂತ ಹೇಳ್ತಾ ಇದ್ದೀವಿ. ಯಾರು ಬಂದರು ಯಾರು ಕೇಳಿದ್ರು ಗೊತ್ತಿಲ್ಲ. ಬಟ್ ನಾನು ಅಲ್ಲಿಂದ ಬಿಟ್ಟು ಸರ್ಟಿಫಿಕೇಟ್ ತೊಗೊಳಕ್ಕೆ ಕೂಡ ಒಳಗಡೆ ಕರೀತಾ ಇದ್ರು. ಅಲ್ಲಿ ಸರ್ಟಿಫಿಕೇಟ್ ತೊಗೊಂಡು ಬರ್ತಾ ಇರಬೇಕಾದ್ರೆ ಮಾಧ್ಯಮಗಳದ್ದು ಫೋನ್ ಬಂತು, ಅವಾಗಲೇ ನನಗೆ ಗೊತ್ತಾಗಿರೋದು.
ಅಂದ್ರೆ ನಿಮ್ಗೆ ಆ ಒಂದು ಕೂಗು ಕೇಳಲೇ ಇಲ್ಲ ಪಾಕಿಸ್ತಾನ.
ನಾನು ಕೇಳಿಸ್ಕೊಳ್ಳಿಲ್ಲ, ನಾನು ಇದ್ದವ್ರಿಗೆ ನಾನು ಕೇಳಿಸ್ಕೊಳ್ಳಿಲ್ಲ. ಆಮೇಲೆ ನಾನು ಕೂಡ ರಾ ಫುಟೇಜಸ್ ನಮ್ಮ ಪಾರ್ಟಿಯವರು ಕೂಡ ನಮ್ಮ ಕಾರ್ಯಕರ್ತರು ಕೂಡ ವೀಡಿಯೋಸ್ ತೊಗೊಂಡು ಮಾಡಿದ್ದಾರೆ, ಫೋನ್ಸ್ಗಳಲ್ಲಿ ಬೇರೆ ಒಂದು ಕ್ಯಾಮ್ರಲ್ಲಿ ಮಾಡಿದ್ದಾರೆ, ಅದು ಕೂಡ ನಾನು ತರಿಸ್ಕೊಂತೀನಿ. ಇವಾಗ ಅಂದರೆ ಒಂದು ಇವಾಗ ಯಾರ್ಯಾರು ಬೇಕು, ಈ ಬಂದವರೆಲ್ಲ ಕಾರ್ಯಕರ್ತರು ಇರಲ್ಲ, ಬಂದವರೆಲ್ಲ ನಮಗೆ ಗೊತ್ತಿರೋರು ಇರಲ್ಲ. ಯಾರು ಬಂದಿದ್ರು, ಎಲ್ಲಿ ಬಂದಿದ್ರು, ಯಾರು ಕೂಗಿದಾರೆ ಅಂದ್ಬಿಟ್ಟು ಚೆಕ್ ಮಾಡ ಅಂದ್ಬಿಟ್ಟು ನಾನು ನೋಡ್ತೀನಿ. ನಮ್ಮ ವೀಡಿಯೋಸಲ್ಲಿ ಎಲ್ಲೂ ಅಲ್ಲಿ ಕಾಣ್ತಾ ಇಲ್ಲ, ಎಲ್ಲೂ ಕೇಳಿಸ್ತಾನೂ ಇಲ್ಲ ಏನು. ಸೊ ಅದಕ್ಕೆ ತನಿಖೆ ಆಗಲಿ. ತನಿಖೆ ಆದ ತಕ್ಷಣ ಹಂಗೇನಾದರೂ ಇದ್ದರೆ 100% ಕ್ರಮ ತಗೊಳ್ಳೇಬೇಕು. ಹಂಗೇನು ಇಲ್ಲ ಅಂದರೆ ಈ ವಿಡಿಯೋ ಎಲ್ಲಿಂದ ಎರಪ್ಟ್ ಆಯಿತು, ಎಲ್ಲಿಂದ ಬಂತು ಅನ್ನೋದನ್ನು ತನಿಖೆ ಆಗಬೇಕು.
ಓಕೆ, ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ತನಿಖೆ ಮಾಡಬೇಕು ಅಂತೇಳಿ. ನಿಮ್ಮ ಜೊತೆ ಏನಾದರೂ ಮಾತಾಡಿದ್ರೆ ಹೇಗೆ?
ಇಲ್ಲ, ಈಗ ಪಬ್ಲಿಕ್ ಡೊಮೇನಲ್ಲಿ ಒಂದು ವಿಡಿಯೋ ಬಂದಿದೆ, ದೇಶ ವಿರೋಧಿ ಕೂಗುಗಳು ಅದರಲ್ಲಿ ಇದೆ. ಬೇರೆ ದೇಶದ ಜಿಂದಾಬಾದ್ ಅನ್ನೋದು ಯಾರೋ ಕೂಗಿದಂಗೆ ಅಲ್ಲಿ ಒಂದು ವಿಡಿಯೋ ಕಾಣಿಸ್ತಾ ಇದೆ. ಒಂದು ವಿಡಿಯೋದ ಅಥೆಂಟಿಸಿಟಿ ಬಗ್ಗೆ ತನಿಖೆ ಆಗಬೇಕು. 2, ಯಾರು ಕೂಗಾಡಿರ್ಬೋದು, ಅವ್ರು ಎಲ್ಲಿಂದ ಬಂತು, ಅವನ ಇಂಟೆನ್ಷನ್ ಏನು, ಆಮೇಲೆ ಯಾವ ಪಾರ್ಟಿಯವನು, ಪಾರ್ಟಿಯಲ್ಲಿ ಇದ್ದಾನ ಇಲ್ಲ ಏನು, ಅವನ ಇಂಟೆನ್ಷನ್ ಏನು, ಏನು ಕಾನ್ಸ್ಪಿರಸಿ, ಅದನ್ನೆಲ್ಲ ತನಿಖೆ ಆಗಬೇಕಲ್ಲ. ತನಿಖೆ ಆದ ತಕ್ಷಣ ತನಿಖೆ ಮಾಡಿ ಅದು ಯಾರೇ ಇರಲಿ, ಅಂಥದ್ದು ಏನಾದ್ರು ಚಟುವಟಿಕೆ ಮಾಡಿದರೆ ಅದು ಯಾರೇ ಇರಲಿ ಅವನ ವಿರುದ್ಧ ಕಾನೂನು ಕ್ರಮ ತಗೋಬೇಕು.
ಓಕೆ, ಈಗಾಗಲೇ ಬಿಜೆಪಿಯವರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ, ವಿಧಾನಸೌಧದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಈಗ ನೋಡಿ, ಈಗ ಒಂದು ವಿಡಿಯೋ ಪಬ್ಲಿಕ್ ಡೊಮೇನಲ್ಲಿದೆ, ಎಲ್ಲರೂ ನೋಡಿದ್ದಾರೆ. ನಾನಲ್ಲಿ ನಾವೆಲ್ಲ ಗೆದ್ದು ಹೊರಗಡೆ ಬಂದಾಗ ಯಾರೋ ಎಲ್ಲ ಜನರು ಸೇರಿ ಸ್ಲೋಗನ್ಸ್ ಎಲ್ಲ ಕೊಡ್ತಾಯಿದ್ರು. ಆ ಟೈಮ್ ಏನೂ ಕೇಳಿಸ್ಕೊಂಡಿಲ್ಲ. ಇವಾಗ ಅವ್ರು ಏನು ಡಿಮ್ಯಾಂಡ್ ಇದೆ, ಅವ್ರು ಏನು ಪ್ರತಿಭಟನೆ ಮಾಡ್ತಾರೆ, ಅದಕ್ಕೆ ಫಸ್ಟು ವಿಡಿಯೋದಲ್ಲಿ ಏನಿದೆ, ಯಾರು ಮಾಡಿದ್ದಾರೆ ಅದೆಲ್ಲ ತನಿಖೆ ಆಗಬೇಕು. ತನಿಖೆ ಆಗ್ತಾರೆ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತನಿಖೆ ಮಾಡಿ ಅದು ಏನು ಕ್ರಮ ತೊಗೊತಾರೆ. Thank you.
Thank you. ಇದು naseer hussain ಅವರ ಮಾತು. ಎಲ್ಲಿ ತಪ್ಪಾಗಿದೆ, ಯಾರು ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸೂಕ್ತವಾದಂತಹ ತನಿಖೆ ನಡೆಯಲಿ, ಆಮೇಲೆ ನೋಡೋಣ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಯುಗಂಧರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.